Shake, shake, water, shake, shake. Uh, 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 uh.
Good morning Jerry.
Good morning.
ಸ್ಕೂಲಿಗೆ ಟೈಮ್ ಆಯಿತು, ಹೋಗೋಣ
No.
ಹೋಗೋಣ.
No.
Let's go school.
I want kitten.
One kitten?
Yes. I want kitten.
Hi hello ಎಲ್ಲರಿಗೂ ನಮಸ್ಕಾರ. Snehaloka ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇಲ್ಲಿ ಚೆರಿ ಬೆಳಗ್ಗೆ ಎದ್ದು ರೆಡಿಯಾಗಿ ತಿಂಡಿ ತಿಂದು ಹಾಲು ಕುಡಿದು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಚೆರಿ ಇಂಡಿಯಾದಲ್ಲೇ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ತುಂಬ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ವಿ, ಒಂದು ಇನ್ನೂ ಫಿಫ್ಟೀನ್ ಡೇಸು ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಚೆರಿನ ಸ್ಕೂಲ್ಗೆ ಬಿಟ್ಟು ಬರೋಷ್ಟರಲ್ಲಿ ನಮ್ಮ ಮಮ್ಮಿ ಈ ಥರ ಒಂದು ಜ್ಯೂಸು ಮತ್ತು ಫ್ರೂಟ್ಸ್ನ ಇಟ್ಟಿದ್ದರು. ಸೊ ಪಪ್ಪಾಯ ಮತ್ತು ಇದು ಎ ಬಿ ಸಿ ಜ್ಯೂಸ್ ಅಲ್ಲ, ಗ್ಲೋಯಿ ಸ್ಕಿನ್ಗೆ ಆ್ಯಂಡ್ ಹೆಲ್ತ್ ಹೆಲ್ತ್ಗೆ ಸೊ ಬೆನಿಫಿಟ್ ಆಗುವಂಥ ಒಂದು ಜ್ಯೂಸು. ಅದಕ್ಕೆ ಏನೇನು ಆ್ಯಡ್ ಮಾಡಿದ್ದಾರೆ ಅಂತಂದರೆ ಸ್ವಲ್ಪ ಬೀಟ್ರೋಟು, ಸೊ ಕಲರ್ ನೋಡಿದರೆ ನಿಮಗೆ ಗೊತ್ತಾಗ್ತಾ ಇದೆ, ಬೀಟ್ರೋಟು ಮತ್ತು ಕ್ಯಾರೆಟು. ಸೊ ಆ್ಯಪಲ್ನ ಹಾಕೋದಿಲ್ಲ ನಾವು, ಆ್ಯಪಲ್ ಬದಲು ನಾನು ವಿಟಮಿನ್ ಸಿ ಜಾಸ್ತಿ ಇರಲಿ ಅಂತ ಹೇಳಿ ಇದು ಆಮ್ಲಾನ ಹಾಕ್ತೀನಿ. ಅಂತಂದರೆ ಗೂಸ್ಬೆರಿ, ಲೈಕ್ ಬೆಟ್ಟದ ನೆಲ್ಲಿಕಾಯಿ ಹೇಳ್ತಾರಲ್ಲ, ಅದನ್ನು ಹಾಕಿ ಜ್ಯೂಸ್ ಮಾಡಿರೋವಂಥದ್ದು.
ಏನೇನು ಹಾಕಿದ್ಯಮ್ಮ ಇದಕ್ಕೆ? ಈರುಳ್ಳಿ, ಖಾರದ ಪುಡಿ, ಅರಿಶಿನ ಪುಡಿ, ಆಮೇಲೆ ಬೆಳ್ಳುಳ್ಳಿ ಹಾಕಿಯಾ?
ಇಲ್ಲ,
ಕರ್ ಕರಿಬೇವು, ಜೀರಿಗೆ,
ಮೆಂತೆ.
ಮೆಂತೆ.
ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ಬೆಲ್ಲ, ಹುಣಸೆ ಹಣ್ಣು ಮತ್ತು ಉಪ್ಪು, ಇದನ್ನೆಲ್ಲ ಹಾಕಿ ಒಂದು ಚಟ್ನಿನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ನಾವು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾ ಇಲ್ಲ, ಸ್ವಲ್ಪ ಎಣ್ಣೆನೂ ಹಾಕ್ತಾ ಇದ್ದೀವಿ. ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಿದರೆ ಕೆಂಪು ಚಟ್ನಿ ಮಾಡ್ತಾ ಇರೋದು ಏನಾಗುತ್ತೆ ಅಂತಂದರೆ ಅದು ಬೀಜ ಎಲ್ಲ ಉಳ್ಕೊಂಬಿಡುತ್ತಲ್ಲ, ಅದೊಂಥರ ಗ್ಯಾಸ್ ಆದಂಗೆ ಆಗುತ್ತೆ. ಸೊ ಹಾಗಾಗಿ ಜಸ್ಟ್ ಖಾರದ ಪುಡಿನ ಯೂಸ್ ಮಾಡ್ತೀವಿ ಕೆಂಪು ಚಟ್ನಿನ ಮಾಡ್ತಾ ಇರೋದು. ಸೊ ಕೆಂಪು ಚಟ್ನಿ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ ನನಗೆ ತುಂಬಾ ಇಷ್ಟ ಬಿಳಿ ಹೋಳಿಗೆ. ಸೊ ನಮ್ಮ ಅಮ್ಮನ ಹತ್ರ ತುಂಬ ದಿನದಿಂದ ಕೇಳ್ತಿದ್ದೆ, ಮಮ್ಮಿ ಬಿಳಿ ಹೋಳಿಗೆ ಮಾಡಿಕೊಡು ಅಂತ. ಸೊ ಹಾಗಾಗಿ ನಮ್ಮಮ್ಮ ಬಿಳಿ ಹೋಳಿಗೆ ಮಾಡಿಕೊಡ್ತಾ ಇದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಿದ್ದೀವಿ ಅಂತ. ಸ್ವಲ್ಪ ಹುರ್ಕೋಬೇಕು.
ಈ ನೀರೇನು ಮುಟ್ಟಿಸ್ದಲೇ ನಾವು ಇದನ್ನು ರುಬ್ಕೊ ರುಬ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಾಗುತ್ತೆ ಕೆಂಪು ಚಟ್ನಿ. ಚಪಾತಿ, ದೋಸೆ, ಆಮೇಲೆ ಈ ಥರ ಬಿಳಿ ಹೋಳಿಗೆ ಇದಕ್ಕೆಲ್ಲ ತುಂಬಾ ಚೆನ್ನಾಗಿ, ಆಮೇಲೆ ಬಿಸಿ ಅನ್ನ, ತುಪ್ಪ ಇದ್ರ ಜೊತೆ ಎಲ್ಲ ಚೆನ್ನಾಗಿ ಅನಿಸುತ್ತೆ ಅದು ಚಟ್ನಿ. ಸೊ ಇಲ್ಲಿ ನೋಡಿದ್ರಲ್ಲ, ಕಣಕನ ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿ ಒಂಚೂರು ಉಪ್ಪು ಹಾಕಿ ಕಣಕನ ರೆಡಿ ಮಾಡ್ಕೊಂಡಿದ್ದಾರೆ ಈ ಥರ. ಆ್ಯಂಡ್ ಮಾಮೂಲಿ ಇದು ಸಾರಿ ಕಣಕ ಮೈದಾ ಹಿಟ್ಟಿಂದ ರೆಡಿ ಮಾಡ್ಕೊಂಡಿದ್ದಾರೆ. ಹೂರ್ಣನ ಅಕ್ಕಿ ಹಿಟ್ಟು ಉಪ್ಪು ಹಾಕಿ ಮಾಡ್ಕೊಂಡಿರೋವಂಥದ್ದು. ಆ್ಯಂಡ್ ಮೇಲ್ಗಡೆ ಈ ಥರ ಪ್ಲಾಸ್ಟಿಕ್ ಒಂದು ಶೀಟ್ನ ಹಾಕ್ಬಿಟ್ಟು ಜಸ್ಟ್ ಹಿಂಗಂದರೆ ಸಾಕು, ಹೋಳಿಗೆ ಎಷ್ಟು ಚೆನ್ನಾಗಿ ತೆಳ್ಳಗಾಗ್ತವೆ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ಬಿಳಿ ಹೋಳಿಗೆ ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿ, ಯಾಕೆಂದರೆ ಸಪ್ಪೆ ಇರುತ್ತಲ್ವ, ಸೊ ಹಾಗಾಗಿ ತೆಳ್ಳಗಿದ್ರೇ ಚೆನ್ನಾಗಿ. ತುಂಬ ದಪ್ಪ ಆದರೆ ಸ್ವಲ್ಪ ಭಾಳ ಹಿಟ್ಟಿಟ್ಟು ಅನ್ಸ್ಬಿಡುತ್ತೆ ಬಾಯಿಗೆ. ಅದೇ ಬೇಳೆ ಹೋಳಿಗೆ ಆದರೆ ಸ್ವಲ್ಪ ಸ್ವೀಟ್ ಸ್ವೀಟ್ ಚೆನ್ನಾಗಿ ಅನಿಸುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಕ್ರಿಸ್ಪಿಯಾಗೂ ಮಾಡ್ಕೋಬೋದು, ಸಾಫ್ಟಾಗೂ ಮಾಡ್ಕೋಬಹುದು ಹೋಳಿಗೆನ. ಸೊ ಇಷ್ಟೆಲ್ಲ ಹೋಳಿಗೆ ಮಾಡಿಕೊಟ್ರು. ಆ್ಯಂಡ್ ಇದಕ್ಕೆ ಬೆಸ್ಟ್ ಕಾಂಬಿನೇಷನು ಮಾವಿನಕಾಯಿ, ಮಾವಿನ ಹಣ್ಣಿನ ಸೀಕರಣೆ ಮತ್ತು ಈ ಥರ ಕೆಂಪು ಚಟ್ನಿ.
To study or not, yeah? Okay. So what were you saying? Do you love to study or you don't?
Love to study.
You love to study. Okay. What do you like the most? Which subject? Which subject do you like the most?
Let letters.
Huh? Letters. Are you talking about English?
Yes.
Okay. And how
Hi, ನನ್ನ ವಿಡಿಯೋಸ್ ನೋಡ್ತಾ ಬಂದಿರೋರು ಆಲ್ರೆಡಿ ಬಾನ್ಜು ಬಗ್ಗೆ ತುಂಬ ಸಲ ಕೇಳಿರ್ತಾರೆ. ನಾನು ಬಾನ್ಜೂನ ಇಂಟ್ರೊಡ್ಯೂಸ್ ಮಾಡಿದ್ದೆ long back. And today I just want to share some personal ನನ್ನ ಮಗಳ ಪ್ರೋಗ್ರೆಸ್ ಬಗ್ಗೆ. ಚೆರಿ ಬಂದು ಸಿಕ್ಸ್ ಇಯರ್ಸು, ಇವಾಗ ಫಸ್ಟ್ ಸ್ಟ್ಯಾಂಡರ್ಡು. ಅವಳಿಗೆ ಮುಂಚೆ ಮ್ಯಾಥ್ಸ್ ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಕೌಂಟಿಂಗ್ ನಂಬರ್ಸ್ ಅದೆಲ್ಲ ಬಗ್ಗೆ. ಈವನ್ ಸಿಂಪಲ್ ಅಡಿಷನ್ನು ಅವಳಿಗೆ ಸ್ವಲ್ಪ ಕಷ್ಟ ಅನಿಸ್ತಿತ್ತು. ಆವಾಗ ಮಮ್ಮಿ ನನಗೆ ಮ್ಯಾಥ್ಸ್ ಬೋರಿಂಗ್ ಅಂತ ಹೇಳ್ತಿದ್ಲು. But all that changed after starting Bhanzu classes. Bhanzu was started by Neelakantha Bhanu, world's fastest human calculator. ಐವತ್ತಕ್ಕಿಂತ ಹೆಚ್ಚು ವರ್ಲ್ಡ್ ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ ಅವರು. ಡೀಪ್ ಮ್ಯಾಥ್ ಸ್ಕಿಲ್ಸ್ ಇವಾಗ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು ಅಂತಲೇ ಈ ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿರೋದು. Bhanzu goal is so simple, make kids fall in love with numbers ಅಂತ. ಇವಾಗ ನನ್ನ ಮಗಳು ಕಾನ್ಫಿಡೆಂಟ್ಲಿ ಸಾಲ್ವ್ ಮಾಡ್ತಾ ಇದ್ದಾಳೆ addition, place value, number comparison, everything using Bhanzu's method. ಆಮೇಲೆ ವಿಜುವಲೈಸೇಷನ್ ಬಬಲ್ ಬಬಲ್ಸ್ ಆಗಿರ್ಬೋದು, ಹಾಗೆ ಪ್ಯಾಟ್ರನ್ ಗೇಮ್ಸ್. ಮುಂಚೆ ಅವಳಿಗೆ ಮ್ಯಾಥ್ಸ್ ಬೋರ್ ಆಗ್ತಾ ಇತ್ತಲ್ವ, ಈಗ ಚೆರಿ "Mummy, maths is like solving puzzles, I love it" ಅಂತ ಹೇಳ್ತಾಳೆ. That moment made me so emotional. ಇವಾಗ ಅವಳು ಬರೀ ಫಾಸ್ಟರ್ ಮಾತ್ರ ಅಲ್ಲ, ಅವಳ ಕಾನ್ಫಿಡೆನ್ಸ್, ಇಂಟ್ರೆಸ್ಟ್, ಕ್ಲಾರಿಟಿ ಎಲ್ಲದೂ ಇಂಪ್ರೂವ್ ಆಗಿದೆ. ನಾನು ಆಲ್ರೆಡಿ ಅವಳ ಫ್ರೆಂಡ್ಸ್, ಪೇರೆಂಟ್ಸ್ಗೆ ರೆಕಮೆಂಡ್ ಮಾಡಿದ್ದೀನಿ ಆ್ಯಂಡ್ ಈಗ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ಮಕ್ಕಳು ಐದರಿಂದ ಹದಿನೈದು ವರ್ಷದ ಒಳಗಿದ್ದರೆ ಬಾನ್ಜು ಅವರು ಫ್ರೀ ಡೆಮೋ ಕ್ಲಾಸಸ್ ಕೊಡ್ತಾ ಇದ್ದಾರೆ. Online classes available across India, U K, Australia and many more countries. So ಯಾಕೆ ವೇಟ್ ಮಾಡಬೇಕು? ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತಾ ಇದ್ದೀನಿ, ಕಮೆಂಟ್ಸ್ ಬಾಕ್ಸಲ್ಲಿ ಕೂಡ ಇರುತ್ತೆ. ಕ್ಲಿಕ್ ಮಾಡಿ, ರಿಜಿಸ್ಟರ್ ಮಾಡಿ and let your child discover the fun side of the math with Bhanzu.
What is five hundred plus four hundred?
Nine hundred.
Yay! Give me high five once again. Yes, looks like you are enjoying the class. Am I right?
Yes.
Yes, and you answered the questions nicely. You deserve something. Do you want to know what I'm gonna give you? Yes,
Mm-hmm.
I am going to give you this smiley star. How is it?
Beautiful.
Beautiful. Okay, let's go with the next one. And the next question.
ತುಂಬ ದಿನದಿಂದ ಕಾದು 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 ತಿಂತಾ ಇರುವಂತಹ ಒಂದು ಡಿಶ್ ಇದು. ಫೇವ್ರೆಟ್ ಅಂತ ಹೇಳ್ಬೋದು, ನನ್ನ ಮೋಸ್ಟ್ ಫೇವ್ರೆಟ್. ಸಖತ್ತಾಗಿದೆ ಕೆಂಪು ಚಟ್ನಿ ಅಂತೂ. ಅಂದರೆ ನಾವು ಖಾರ ಪುಡಿ ಹಾಕೋದ್ರಿಂದ ನಮಗೆ ಖಾರ ಹಿಡ್ತಾ ಇರುತ್ತೆ. ಸೊ ಎಷ್ಟು ಖಾರ ಬೇಕೋ ಅಷ್ಟು ಖಾರ ನಾವು ಹಾಕಬಹುದು. ಸೊ ನನಗೆ ಸ್ವಲ್ಪ ಜಾಸ್ತಿ ಖಾರ ಇದ್ದರೆ ತಿನ್ನೋಕ್ಕಾಗಲ್ಲ ಕೆಂಪು ಚಟ್ನಿನ. ಸೊ ಹಾಗಾಗಿ ಸ್ವಲ್ಪ ಕಮ್ಮಿ ಖಾರ ಹಾಕಿಸ್ಕೊಂಡು, ಓ ಮೈ ಗಾಡ್, ಹಾಗೆ ಮಾವಿನ ಹಣ್ಣಿನ ಸೀಕರಣೆ ಜೊತೆ ಈ ಬಿಳಿ ಹೋಳಿಗೆನ ತಿಂತಾ ಇದ್ದರೆ ವಾವ್, ಬೆಳಗಿನ ಬ್ರೇಕ್ಫಾಸ್ಟ್ ಅಂತೂ ವಾವ್ ಅನ್ನೋ ಥರ ಇತ್ತು. ಆ್ಯಂಡ್ ನನ್ನ ಮಮ್ಮಿಗೆ ಹೇಳಿದ್ದೆ ನಾನು, ಮತ್ತೆ ನನಗೆ ಮಧ್ಯಾಹ್ನಕ್ಕೂ ಬೇಕು ಅಂತ ಹೇಳ್ಬಿಟ್ಟು. ಬ್ರೇಕ್ಫಾಸ್ಟ್ನ ಮಾತ್ರ ಸಖತ್ತಾಗಿ ಎಂಜಾಯ್ ಮಾಡಿ ತಿಂತಾಯಿದ್ದೀನಿ ನಾನು, ತುಂಬ ಇಷ್ಟಪಟ್ಟು. ಆ್ಯಂಡ್ ನೆಕ್ಸ್ಟ್ ನಮ್ಮಮ್ಮ ಒಂದು ಹಂಗೆ ಸುಮ್ಮನೆ ಸ್ವೀಟ್ ಮಾಡ್ತಾ ಇದ್ದಾರೆ. ಏನು ಅಂತಂದರೆ ಮೈಸೂರು ಪಾಕು. ಸೊ ಮನೇಲಿ ಮಾಡಿರುವಂತಹ ತುಪ್ಪನ ಯೂಸ್ ಮಾಡಿ ಚೆರಿಗೆ ಅಂತ ಎಸ್ಪೆಷಲಿ, ಯಾಕೆಂತಂದರೆ ಚೆರಿ ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಕೇಳ್ತಾಳೆ ಅಂತ ಹೇಳ್ಬಿಟ್ಟು ಮೈಸೂರು ಪಾಕ್ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರಬಹುದು, ಕಡಲೆ ಹಿಟ್ಟನ್ನ ಸ್ವಲ್ಪ ಹುರ್ಕೊಂಡು ತುಪ್ಪದಲ್ಲಿ ಸಕ್ಕರೆ ಎಲ್ಲ ಹಾಕಿ ಹಿಂಗೆ ಮಾಡ್ತಾರೆ. ಆ್ಯಕ್ಚುಲಿ ನಮ್ಮಮ್ಮ ಮಾಡ್ತಾಯಿದ್ರು, ನಾನು ಹಂಗೆ ಹೋಗಿ ವಿಡಿಯೋ ಮಾಡಿಕೊಂಡೆ. ಕೆಳಗಡೆ ಒಂದು ಪ್ಲೇಟ್ಗೆ ತುಪ್ಪನ ಸವರಿ ಇದನ್ನು ನಾವೇನು ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಒಂದು ಚೂರು ಹಾಗೆ ತಟ್ಟೋದಷ್ಟೇ. ಇದನ್ನು ಇನ್ಸ್ಟೆಂಟ್ ಮೈಸೂರು ಪಾಕ್ ಅಂತಾರಲ್ಲ ಆ ಥರ. ಸೊ ಅದನ್ನು ಮಾಡಿಬಿಟ್ಟು ಚರಿನ ಕರ್ಕೊಂಬರಕ್ಕೆ ಹೋದ್ವಿ. ಬೇರೆ ಸ್ಕೂಲ್ಗೆಲ್ಲ ಕಂಪೇರ್ ಮಾಡಿದರೆ ಚೆರಿ ಸ್ಕೂಲು ಸ್ವಲ್ಪ ಬೇಗನೆ ಬಿಡುತ್ತೆ, ಮೂರು ಗಂಟೆ ಅಷ್ಟರಲ್ಲೆಲ್ಲ ಬಿಟ್ಟುಬಿಡುತ್ತೆ.
ಮತ್ತೆ ಇವತ್ತೇನೇನಾಯ್ತು ಕ್ಲಾಸ್ ಅಲ್ಲಿ? ಲಾಸಿಯ ಕರೆದ್ಲಾ ನನ್ ಜೊತೆ ಕುಚ್ಕೊ ಅಂತ?
ಬೇರೆ ಜೊತೆ ಕೂತ್ಕೊಂಡಿದ್ದೆ.
ಐಸಿರಿ ಜೊತೆ ಕುಚ್ಕೊಂಡಿದ್ಯಾ?
ಹ್ಮ್ ಹ್ಮ್ ಇಲ್ಲ, ಐಸಿಡಿ ಲಾಸ್ಯ ಜೊತೆ ಕೂತ್ಕೊಂಡಿದ್ದೆ.
ಹ್ಮ್ ಹೌದಾ? ಯಾಕೆ?
ಗೊತ್ತಿಲ್ಲ, ನಾನು ಬರ್ಲಿಲ್ಲ ಅಲ್ಲ ಅವತ್ತು, ಅದಕ್ಕೆ ಅವ್ರು ಇವತ್ತು ಬರಲ್ಲ ಅನ್ಕೊಂಡಿದ್ದು.
ಹೌದಾ, ಬರಲ್ಲ ಅನ್ಕೊಂಡಿದ್ನಾ?
ಅದಕ್ಕೆ ಇಲ್ಲ.
ಹ್ಮ್ ಆಮೇಲೆ ಏನ್ ಮಾಡ್ದೆ?
ನಾನು ಒಂದ್ಸತಿ ಬಂದಿದ್ರೆ ಅವ್ರಿಗೆ ಗೊತ್ತಾಗಿ ನಾಳೆಯಿಂದ ಅದು ಒಂದ್ ಜಾಗ ಎಲ್ಲ ಖಾಲಿ ಜಾಗ ಐತೆ, ಅಲ್ಲಿ ಕುತ್ಕೊಂಡೆ. ಇಲ್ಲಿ ಕುತ್ಕೋಬೇಡ ಅಂತ ಯಾರು ಕುತ್ಕೊಳಕ್ ಹೋದೆ.
ಯಾರು
ಹ್ಮ್
ಯಾರಂಗ್ ಮಾಡೋದು?
ಯಾಕೆ ಐಸಿದೆ ಅವರಿಬ್ರು ಜಗಳ ಆಡ್ತಾರೆ.
ಸೊ ಯಾಕೆ ಜಗಳ ಆಡ್ತಾರ ಅವ್ರಿಬ್ರು?
ಅದೇ ಇವನು ನನ್ನ ಹತ್ರ ಕೂತ್ಕೋಬೇಕು, ದಿನ ನೀನ್ ಹತ್ರ ಕೂತ್ಕೊಂತಾರೆ ಅಂತ ಜಗಳ ಆಡ್ತಾರೆ.
ಓ, ನೀನು ಲಾಸಿ ಹತ್ರ ಕುತ್ಕೋಬೇಕಾ?
ಆ ಜಗಳ ಆಡ್ತಾರೆ. ನಂಗೆ ಫಾಸ್ಟ್ ಹೇಳಕ್ ಬರೋನಲ್ಲ.
ಈಗ ಪ್ರಾಬ್ಲಮ್ ಏನಂದ್ರೆ ನೀನು ಐಸಿರಿ ಹತ್ರನೂ ಕುತ್ಕೋಬೇಕು, ಲಾಸಿ ಹತ್ರನೂ ಕುತ್ಕೋಬೇಕು. ಅದಕ್ಕೆ ಅವ್ರಿಬ್ರು ಜಗಳ ಆಡ್ತಾರ, ನೀ ಸಮನ್ವಿತ ನನ್ ಜೊತೆ ಕುತ್ಕೋಬೇಕು, ನನ್ ಜೊತೆ ಕುತ್ಕೋಬೇಕು ಅಂತ.
ಹ್ಮ್
ಹೌದಾ? ನಿನಗ್ ಯಾರ ಜೊತೆ ಕುತ್ಕೊಳಕ್ ಇಷ್ಟ?
ಎಲ್ಲ ಜೊತೆ ಅದು ಎಲ್ಲ ನನ್ನ ಫ್ರೆಂಡ್ಸ್ ಇಲ್ಲ, ಒಂದೇ ಫ್ರೆಂಡ್ ಆಗ್ಬೇಕಂತ ಅವರು ಕೈ ನನ್ನ ಕೈ ಹಿಂಗ್ ಹಿಂಗ ಎಳಿತಾ ಇದ್ದಾರೆ.
ಅವರು ನಿನ್ ಕೈ ಎಳಿತಾರ, ನನ್ ಜೊತೆ ಬಾ ನನ್ ಜೊತೆ ಬಾ ಅಂತ.
ಹ್ಮ್
ಅಯ್ಯೋ ಅಯ್ಯೋ, ಎಲ್ಲರಿಗೂ ನೀನಂದ್ರೆ ಇಷ್ಟನಾ?
ಎಲ್ಲರೂ ಫ್ರೆಂಡ್ ಮಾಡ್ಕೊಳ್ಳೋಣ, ಫ್ರೆಂಡ್ ಮಾಡ್ಕೊಳ್ಳೋಣ, ಫ್ರೆಂಡ್ ಮಾಡ್ಕೊಳ್ಳೋಣ ಅಷ್ಟೇ.
ಹಂಗೆ ಕೇಳ್ತಾರ ನಿಂಗೆ?
ಹಾ
ಫ್ರೆಂಡ್ ಮಾಡ್ಕೊಳೋಣ ಆಗು, ಎಲ್ಲರ ಹತ್ರನೂ ಫ್ರೆಂಡ್ಸ್ ಫ್ರೆಂಡ್ ಆಗು ನೀನು.
ಸರಿ, ನಾವು ಒಂದು ಒಬ್ಳು ಹೊಸಬ್ಳು ಪಕ್ಕ ಕೂತ್ಕೊಂಡಿದ್ಲು ನನ್ನ ಪಕ್ಕಕ್ಕೆ.
ಹ್ಮ್
ಏ ನಾನು ಒಂದ್ ಡ್ರಾಯಿಂಗ್ ಬಿಡ್ಸಿದ್ದು, ಅದು ನಂದು
ಹ್ಮ್ ಆ
ನಂದು ಇದೆಯಲ್ಲ, ನಂದು ಪರ್ಪಲ್ ಕಲರ್ದು ನೋಟು.
ಇದು ತರ ನಾನು ಕಲ್ಸ್.
ಹಾ ಇಲ್ಲ, ನಾನು ಬರೀತಾ ಡ್ರಾಯಿಂಗು ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಸರಿ, ಅಲ್ಲಿ ತನಕ ತೋರಿಸ್ತೀನಿ.
ಹ್ಮ್ ತೋರ್ಸಪ್ಪ.
ಇದು ಬರೆಯಕತ್ತಿದ್ನ ಫಸ್ಟಿಗೆ, ಫಸ್ಟ್ ಇದು ಬರೆಯಕತ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ನಂಗೂ ಬಿಚ್ಕೊಟ್ಟೆ ಅಂದ್ರೆ ನಾನು ಬಿಚ್ಕೊಟ್ಟೆ, ಅವ್ರು ಕಲೆ ಮಾಡಿದ್ದು.
ಹೌದಾ?
ನಾನು ಇನ್ನೊಂದ್ ಕೆಳಗೆ ಈ ತರ ಬರ
ಎಲ್ಲಿ ನೋಡೋಣ, ಎಲ್ಲಿ ಕೊಡು. ವಾವ್,
ನಾನೇ ಬರೆದಿದ್, ಯಾರು ಇದು ಮಾಡಿಲ್ಲ.
ನೀನೇ ಬರ್ದ್ಯಾ?
ಹಾ,
ಮೇಲ್ಗಡೆದ್ ಯಾವ ಹೌಸಪ್ಪ?
ಮೇಲ್ಗಡೆ ಗೊತ್ತಿಲ್ಲ,
ಅದಕ್ಕೆ ಯಾವ ಹೌಸ್ ಅಂತಾರೆ? ಇದು ಕಚ್ಚಾ ಹೌಸ್, ಕೆಳಗಡೆದು.
ಕೆಳಗಿದ್ದು
ಹ್ಮ್, ಕಚ್ಚಾ ಹೌಸ್.
ಮೇಲ್ಗಡೆದು.
ಹೇಳು, ನಿನ್ನೆ ಹೇಳ್ಕೊಟ್ಟಿದ್ನಲ್ಲ.
ಐಸಿರಿ ಐಸಿರಿ ಹೇಳಂದ.
ಹೇಳ್ ಬಂದಿನಿ.
ಹ್ಞೂ, ಮುಗಿಸ್ತಾರಂತ.
ಹ್ಮ್, ಅವಳ ಜೊತೆನೆ ಕೂತಿದ್ಲಂತೆ ನೆನ್ನೆ.
ಬರ್ರಿ.
ಇದೆಲ್ಲ ಹತ್ಕೊಂಡು ಹೋಗಿಲ್ಲ.
ಬಾ ಬಾ ಬಾ.
ಬಾರ.
ಬುಕ್ ಎಲ್ಲ ಬಿಸಾಕಿಯಲ್ಲ.
ಚೆರಿನ ಕರ್ಕೊಂಡು ಬರ್ತಾ ಅಲ್ಲಿ ಹಲಸಿನಣ್ಣನ್ನು ಹಾಕ್ಕೊಂಡಿದ್ರು. ಸೊ ನನಗೆ ಹಲಸಿನಣ್ಣು ಅಂದ್ರೂ ತುಂಬ ಇಷ್ಟ. ಸೊ ಹಾಗಾಗಿ ಟೆಂಪ್ಟ್ ಆಯಿತು ತಿನ್ನಬೇಕು ಅಂತ. ಸೊ ಹಾಗಾಗಿ ತೊಗೊಂಡು ಬಂದ್ವಿ. ಬಂದ ತಕ್ಷಣವೇ ನಾನು ಹೆಚ್ಚಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಸೊ ಅದು ತುಂಬಾ ಅಂಟಿರುತ್ತಲ್ವ, ಸೊ ಹಾಗಾಗಿ ಹಿತ್ತಲ ಕಡೆ ಕುತ್ಕೊಂಡು ಹೆಚ್ಚ್ತಾ ಇದ್ದೆ ನಾನು ಮತ್ತು ನನ್ನ ತಮ್ಮ. ಸೊ ಅದನ್ನು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡೆಲ್ಲ ಬಿಡಿಸ್ಬೇಕಲ್ವ. ಸೊ ನೋಡಿ, ಒಂದು ಹಣ್ಣಿಂದ ಇಷ್ಟು ಏನೋ ಒಂದು ತೊಳೆಗಳು ಬಂತು. ತುಂಬಾ ಸ್ವೀಟಾಗಿತ್ತು, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಈ ಹಲಸಿನಣ್ಣಲ್ಲಿ ಸುಮಾರು ವೆರೈಟೀಸ್ ಇರುತ್ತೆ, ಬಟ್ ನಮಗೆ ಅಷ್ಟಾಗಿ ಹಲಸಿನಣ್ಣಿನ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ನನಗೆ ತಿಂದಾಗ ಸ್ವೀಟ್ ಇರಬೇಕಷ್ಟೇ. ಸೊ ಅದನ್ನು ನೋಡಿ ಆ್ಯಕ್ಚುಲಿ ಹಣ್ಣನ್ನು ಸ್ವಲ್ಪ ಕಟ್ ಮಾಡಿ ಕೊಡ್ತಾರಲ್ವ, ಸೊ ಆ ಥರ ಮಾಡಿಸಿದ್ದು. ಅದು ಸ್ವೀಟ್ ಇದ್ದರೆ ಮಾತ್ರ ತೊಗೊಳ್ತೀನಿ ಅಂತ ಹೇಳಿದ್ದೆ ಅವನಿಗೆ. ಸೊ ಸ್ವೀಟ್ ಇದ್ದಿದ್ದಕ್ಕೆ ತೊಗೊಂಡು ಬಂದಿದ್ದದು.
ಬಾ ನಡಿ, ಟ್ಯೂಷನ್ಗೆ ನಡಿ.
ಬಂದ ತಕ್ಷಣ ತೆದ್ ಬಂದು.
ಹ್ಮ್, ಹೆಡ್ ಬ್ಯಾಂಡ್ ಹಾಕ್ತೀನಿ ನಡಿ. ಏನು ಸರ್ಪ್ರೈಸಾ?
ಪಜಾಮ.
ಪಿಜಾಮಾಸ್ ಕೇಳ್ತಿದ್ದಿಲ್ಲ ಮಾಮಿ, ಪಜಾಮಾಸ್ ಕೊಶು ಮಮ್ಮಿ ಅಂತಿದ್ದೆಲ್ಲ. ಸರಿ ನೋಡು, ಇದು ರ್ಯಾಬಿಟ್ ಇದೆ, ಇದರಲ್ಲಿ ಈ ಥರ ಏನೇನೋ ಇದೆ, ಚೆನ್ನ ಚೆನ್ನಾಗಿದೆ. ಇದು ಸ್ಟಾರ್ಸು ಈ ಥರ ಇದೆ, ಸ್ಟಾರ್ಸು ಹಾರ್ಟು ಎಲ್ಲ ಇದೆ ಇದರಲ್ಲಿ.
ಅಂದ್ರೆ
ಇಷ್ಟ ಅಲ್ಲ ನಿನಗೆ? ಯಾವ ಕಲರ್ ಹಾಕೋತಿ ಈಗ ನೀನು?
ನಾನು ಯಾವ ಕಲರ್ ಹಾಕೊಂತೀನಿ ಅಂದರೆ
ಹ್ಮ್, ಯಾವ ಕಲರ್ ಹಾಕೋತಿ? ಇದು ಹಾಕೋತೀಯಾ? ಓಕೆ,
ಸೊ ಇದಂತ ಇದು.
ಇದು ಹಾಕೋತೀಯಾ? ಹ್ಮ್. ಯಾಕೆ, why you sad? Mango milk shake ನಿಂಗೆ ಇಷ್ಟ ಅಲ್ಲ? ಹಾ, ಡ್ರೆಸ್ ಚೆನ್ನಾಗಿ ಕಾಣಿಸ್ತಾ ಇದೆ. ಹ್ಮ್, ತಗೋ. ನೋಡು, ಅಷ್ಟೆಲ್ಲ ನಾಟಕ ಆಡಂಗಿಲ್ಲ.
ಇವ್ರಿಗೆಲ್ಲ ಹೇಳ ಕರ್ಕೊಬೇಡ್ರಿ ಅಂತ ಹೇಳ.
ಕುಡಿಪ ಕುಡಿಪ ಕುಡಿಪ, ಹಂಗೆ ಮಾಡಬಾರ್ದಮ್ಮ. ಅಜ್ಜಿ ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಮಾಡಿಕೊಟ್ಟಿದ್ದೆ ಎಲ್ಲ, ನೀನು ಕುಡಿಬೇಕಲ್ಲ. ಹಂಗೆಲ್ಲ ಕುಡಿಬಾರ್ದು. Drink properly.
ಮಾಡ್ಕೊಡು ಮಾಡ್ಕೊಡತ್ತೀ
ಹಾ, ಪೊಮಗ್ರಾನೇಟ್ ಕೊಟ್ಟಾಗ ಮ್ಯಾಂಗೋ ಕೇಳ್ತಾಳೆ, ಮ್ಯಾಂಗೋ ಕೊಟ್ಟಾಗ ಪೊಮಗ್ರಾನೇಟ್ ಕೇಳ್ತಾಳೆ. ಸುಬ್ಬಿ.
ಸುಮ್ಮನೆ ವೇಸ್ಟ್ ಆಯ್ತು. You like mango, right? Mango milk shake. ಹಾಂ, ಮತ್ತೆ ಕುಡಿ. ಹ್ಞೂ
ಈ ಬೆಕ್ಕು ಮರಿ ಹಾಕಿದೆ ಅಂತ ಸುಮ್ ಸುಮಾರು ಒಂದು ಮೂರು ತಿಂಗಳ ಹಿಂದೆ ನಾನು ತೋರಿಸಿದ್ದೆ ಅಂದ್ಕೊಳ್ತೀನಿ. ಮತ್ತೆ ಮರಿ ಹಾಕಿದೆ. ಆ್ಯಂಡ್ ಈ ಬೆಕ್ಕು ನನಗೆ ತುಂಬ ಇಷ್ಟ. ಯಾಕೆ ಅಂತಂದರೆ ಅದು ತುಂಬಾ ಸಮಾಧಾನ ಇದೆ. ಅಂದರೆ ಈಗ ಬೆಕ್ಕುಗಳೆಲ್ಲ ಸ್ವಲ್ಪ ಸಿಟ್ಟು ಜಾಸ್ತಿ, ಆ ಥರ ಎಲ್ಲ ಮಾಡಲ್ಲ. ಏನೇ ಮಾಡಿದರೂ ಅದು ಸಿಟ್ಟು ಮಾಡ್ಕೊಳ್ಳಲ್ಲ. ಆ್ಯಂಡ್ ತುಂಬ ಒಳ್ಳೆಯ ಬೆಕ್ಕು. ಆ್ಯಂಡ್ ತುಂಬಾ ಕ್ಯೂಟಾಗಿದೆ ನೋಡೋಕ್ಕೆ, ತುಂಬ ಇಷ್ಟ ಆಗುತ್ತೆ ನನಗೆ ಈ ಬೆಕ್ಕಂದರೆ. ಏನೋ ಸ್ಪೆಷಲ್ ಅಟ್ಯಾಚ್ಮೆಂಟ್ ಇದೆ ಈ ಬೆಕ್ಕಿನ ಜೊತೆ ನನಗೆ. ಜಾಸ್ತಿ ಇಷ್ಟ ಆಗುತ್ತೆ. ಅದನ್ನು ಯಾವಾಗಲೂ ಕರಿತಿರ್ತೀನಿ, ಯಾವಾಗಲೂ ಮುದ್ದು ಮಾಡ್ತಾ ಇರ್ತೀನಿ ಅದಕ್ಕೆ ನಾನು.
ಹ್ಞೂ
ಅಬ್ಬಿ, ಇಂಡೋರ್ ಗೇಮ್ಸ್ ಯಾವ ಬೇರೆ, ಔಟ್ಡೋರ್ ಗೇಮ್ಸ್ ಯಾವ್ದು ಬೇರೆ?
ಹ್ಞೂ
ಇಂಡೋರ್ ಗೇಮ್ಸ್ ಹೇಳಿ ಫಸ್ಟ್ ನನಗೆ.
ಇಂಡೋರ್ ಗೇಮ್ಸ್ ಅಂದರೆ ಇನ್ಸೈಡ್ ಆಡೋ ಗೇಮ್ಸ್ಗೆ ಇಂಡೋ ಇಂಡೋರ್ ಗೇಮ್ಸ್ ಅಂತಾರೆ.
ಯಾವ್ದು ಯಾವುದು?
ಲೈಕ್ ಚೆಸ್ಸು, ಇವಾಗ ನೀನು ಹೇಳ್ದಲ್ಲ ಕೇರಮ್ ಆಟ ಆಡ್ತಾ ಇದ್ದೆ ಅಂತ, ಕೇರಮ್ಮು, ಟೇಬಲ್ ಟೆನ್ನಿಸು, ಆಮೇಲೆ ಮತ್ತೆ ಅದು ಮತ್ತೆ ಅದಕ್ಕೂ ಸಹ ಶಟಲ್ ಬ್ಯಾಡ್ಮಿಂಟನ್ನು ಒಳಗಡೆ ಆಡ್ಬೋದು. ಇದು ಎಲ್ಲ ಇಂಡೋರ್ ಗೇಮ್ಸ್ ಆಗುತ್ತೆ.
ಅದು ನಮ್ಮ ದೊಡ್ಡ ಮನೆ ಇದ್ದು ಸೈಕಲ್ ಹೊಡಿಬೋದು ಒಳಗೆ, ಅದು ಇಂಡೋರ್ ಗೇಮ್ಸ್. ಹೊರಗೆ outside games
outdoor games cricket, football, ಆಮೇಲೆ ವಾಲಿಬಾಲ್.
ವಾಲಿಬಾಲ್. ಪಪ್ಪ
<laughs> ಪಪ್ಪ ಆಡುತ್ತಲ್ಲ ವಾಲಿಬಾಲ್.
ಫಸ್ಟ್ ಆಟ.
ಹೌದು. So you you know about the difference between indoor and outdoor games, right? Ma'am, you know, right?
Yes.
ಹಾಂ, ಸ್ಕೂಲಲ್ಲಿ ನೀನು ಇಂಡೋರ್ ಗೇಮ್ಸ್ ಆಡ್ತೀಯಾ?
ಔಟ್ಡೋರ್ ಗೇಮ್ಸ್ ಅವ್ರು ಬಿಡೋದೇ ಇಲ್ಲ.
ಔಟ್ಡೋರ್ ಗೇಮ್ಸಿಗೆ ಬಿಡಲ್ವಾ?
ಆಹಾ.
ಇಂಡೋರ್ ಗೇಮ್ಸಲ್ಲಿ ಕೇರಮ್ ಕಲ್ತಿದ್ಯಾ ಆಡೋದು? ಓ ನೈಸ್ ಕಂದ. ನಿಂಗೆ ಗೊತ್ತಿರಲಿಲ್ಲ ಅಲ್ಲ ಗೇಮ್ ಕೇರಮ್ ಹೆಂಗೆ ಆಡೋದಂತ?
ಬ ಗೊತ್ತಿರ್ಲಿಲ್ಲ. ಇಲ್ಲಿ ಫಸ್ಟ್ ಫುಲ್ ಕಟ್ ಮಾಡೋದ ಚೆನ್ನಾಗಿ ಕಲಿಸ್ತೀನಿ.
ಇವಾಗ ಕಲ್ತ್ಯಾ?
ಈ ಜಸ್ಟ್ ಕಲ್ತೆ.
ಜಸ್ಟ್ ಕಲ್ತ್ಯಾ? ನಿನ್ನ ಫ್ರೆಂಡ್ಸಲ್ಲಿ ಯಾರು ಚೆನ್ನಾಗಿ ಆಡ್ತಾರಪ್ಪ?
ನಾನು.
ನೀನೇ ಚೆನ್ನಾಗಿ ಆಡ್ತೀಯಾ?
ಹಾ,
ವಾ, ಸರಿ. ಹಾಗೆ ಚೆಸ್ಸು ಕಲಿ.
ಜಸ್ಟ್ ಗೊತ್ತಲ್ಲ, ಪಪ್ಪ ಎಲ್ಲ ಗೆತ್ತೆ.
ಪಪ್ಪ ಹೇಳ್ಕೊಟ್ಟೈತಲ್ಲ ನಿಂಗೆ.
ಹಾ, ನೋಡಿಲ್ಲಿ.
ಹ್ಞೂ ನಾವು ಈವ್ನಿಂಗು ಸ್ವಲ್ಪ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ವಿ ರಿಲಯನ್ಸ್ ಮಾರ್ಟಿಗೆ. ಸೊ ಶಾಪಿಂಗ್ ಮಾಡಿಕೊಂಡು ಬರ್ತಾ ಅಲ್ಲೇ ಹೊರಗಡೆನೇ ಡಿನ್ನರ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ರೆಸ್ಟೋರೆಂಟ್ಗೆ ಬಂದಿದ್ದೀವಿ. Just simple dinner so order ಕೊಟ್ಟಿದ್ದೀವಿ. ಇದು ಬಂದು ಹೊಸದಾಗಿ ಸ್ಟಾರ್ಟ್ ಆಗಿರುವಂಥ ಹೋಟೆಲ್ ದಾವಣಗೆರೆಯಲ್ಲಿ ಪಿ ಬಿ ರೋಡಲ್ಲಿದೆ. ಸೊ ತುಂಬಾ ಚೆನ್ನಾಗಿದೆ, ನೋಡೋಣ ಟ್ರೈ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ನನಗಂತೂ ಇಲ್ಲಿ ಡಿಶಸ್ ಎಲ್ಲ ತುಂಬಾ ಇಷ್ಟ ಆಯಿತು. ಆ ಟೇಸ್ಟ್ ತುಂಬ ಚೆನ್ನಾಗಿತ್ತು ನನಗೆ, ಅದು ಇಷ್ಟ ಆಯಿತು. ಒಂದಷ್ಟು ಸ್ಟಾರ್ಟರ್ಸ್ನ ಮತ್ತು ರೋಟಿ, ನಾನ್, ಹಾಗೆ ಒಂದು ಒಂದೆರಡು ಕರಿ ಮತ್ತು ಬಿರಿಯಾನಿ, ವೆಜ್ ಬಿರಿಯಾನಿನ ಆರ್ಡರ್ ಮಾಡಿದ್ವಿ. ಎಲ್ಲದೂ taste A one, like amazing ಆಗಿತ್ತು. ಟೇಸ್ಟ್ ಮಾತ್ರ ತುಂಬಾ ಇಷ್ಟ ಆಯಿತು ನನಗೆ. ಟೇಸ್ಟು ಚೆನ್ನಾಗಿದೆ, ಸರ್ವಿಂಗು ಚೆನ್ನಾಗಿದೆ, ಆ್ಯಂಬಿಯನ್ಸು ಚೆನ್ನಾಗಿದೆ ಅಂತ ಹೇಳ್ತು. ಇದೇ ಬಂದು ಅದು ರೆಸ್ಟೋರೆಂಟ್ನ ಹೋಗಿದ್ದಂಥದ್ದು. ಸೊ ಓವರಾಲ್ ಇಷ್ಟ ಆಯಿತು ನನಗೆ. ಎಸ್, ನೋಡಿದ್ರಲ್ವ ಇವತ್ತಿನ ವಿಡಿಯೋ ತುಂಬ fun ಆಗಿತ್ತು ಅಂತ ಅಂದ್ಕೊಳ್ತೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ family ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ, ಬಾಯ್.